ಹಾಯ್, ಹಲೋ, ನಮಸ್ತೆ. ಈಗ ಸಮಯ 10:41. ಸೊ ನಾವೇನು ಈ ವ್ಲಾಗ್ ಏನಕ್ಕೆ ಮಾಡ್ತಾ ಇದೀವಿ ಅಂದರೆ, ವ್ಲಾಗ್ ನಾವು ನಾಳೆ ನಮ್ಮ ನಿಮ್ಮ ಮಮ್ಮಿ ಹಾಂ ನಾವು ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವ ದೇವಸ್ಥಾನಕ್ಕೆ. ಎಲ್ಲಿ ಬರುತ್ತೆ ಮಮ್ಮಿ ಅದು? ಹಿಂದೂಪುರದಿಂದ ಆ ಕಡೆ. ಊರು ಹೇಳು ಮಮ್ಮಿ ಕರೆಕ್ಟಾಗಿ. ದೊಮ್ಮೆತ್ಮೆರಿ ಅಂತ. ಸೊ ನಾಳೆ ಹೋಗ್ಬಿಟ್ಟಲ್ಲಿ ನಾವು ಊಟ ಮಾಡಿಕೊಂಡು ಅಡುಗೆ ಮಾಡಿ ಪೂಜೆ ಮಾಡಿಕೊಂಡು ಬರ್ತೀವಿ ನವವಧುಗಳ ಜೊತೆಗೆ, ನಮ್ಮ ಅಕ್ಕ ಭಾವ ಜೊತೆಗೆ. ಸೊ ಈಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಆಲ್ರೆಡಿ. ಬನ್ನಿ, ಏನೇನು ಪ್ರಿಪೇರ್ ಮಾಡಿವಿ ಅಂತ ತೋರಿಸ್ತೀವಿ. ನಾವು ನಾಳೆ ಅಲ್ಲಿ ಹೋಗ್ಬಿಟ್ಟು ಅಡುಗೆ ಮಾಡಬೇಕಲ್ವಾ, ಅದಕ್ಕೆ ನಾವು ಅಲ್ಲಿ ಹೋಗ್ಬಿಟ್ಟು ಸೌದೆಗಳೆಲ್ಲ ಏನು ಹುಡ್ಕಾಡೋದು ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಈ ಥರ ಹೋಗ್ಬಿಟ್ಟು ಕಟ್ಟಿಂಗ್ ಮಾಡಿಸ್ಕೊಂಡು ಬಂದಿದ್ದೀವಿ. ಸೊ ಇದನ್ನು ನಾವು ತೊಗೊಂಡು ಹೋಗ್ತೀವಿ ಅಡುಗೆ ಮಾಡೋದಕ್ಕೆ ಒಲೆಗಳು. ಯಾಕೆ ನಿದ್ದೆ ಬರ್ತಾ ಇಲ್ವಾ ನಿಂಗೆ ಅನಿಕಾ? ಬೇಗ.
ಹೋದ್ರೆ ಹತ್ರ ಆಗಲ್ವಾ? ಅವ್ನು ಸುತ್ತಾಕೊಂಡು ಹೋಗೋ ಬದಲು.
ಸೊ ಬೆಳಿಗ್ಗೆ 8:30 ಈಗ ಸಮಯ. ನಾವು ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ಈಗ ಇಲ್ಲೆಲ್ಲ ಕಸ ಗುಡಿಸಿದ್ರು ಅಮ್ಮ. ಇಲ್ಲಿ ಈಗ ಈ ಒಲೆಯಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋದು. ಬರೋರೆಲ್ಲ ಇನ್ನೂ ಬರ್ತಾ ಇದ್ದಾರೆ. ಮಮ್ಮಿ
ಹೋಗು, ಏನೋ ಸ್ವಲ್ಪ ಕಿತ್ಕೊಂಡು.
ಮುಚ್ಚಬೇಡ.
ಹಂಗೆ ಹಂಗೆ ಒಂದು ಸ್ವಲ್ಪ.
ಅವು ತರಬೇಕಿತ್ತು ಚಿಟಪಟ.
ಇಟ್ಕ ಅಂತ. ಅಲ್ಲಿದಾವಲ್ಲಮ್ಮ ಅದು.